ಕೇರ್‌ಸೇಫ್ ಸ್ಯಾನಿಟರಿ ನ್ಯಾಪ್‌ಕಿನ್‌ಗಳ ಅದ್ಭುತ ಆರೋಗ್ಯ ಪ್ರಯೋಜನಗಳು. 1. ಟೀ ಪಾಲಿಫೆನಾಲ್ ಹಸಿರು ಚಹಾ ಶಕ್ತಿಯುತವಾದ ಉತ್ಕರ್ಷಣ ನಿರೋಧಕ, ಗರ್ಭಾಶಯದೊಳಗಿನ ಹಾನಿಗೊಳಗಾದ ಕೋಶಗಳನ್ನು ಪುನರುತ್ಪಾದಿಸುತ್ತದೆ. ಹಸಿರು ಚಹಾ ಬ್ಯಾಕ್ಟೀರಿಯಾ, ಶಿಲೀಂಧ್ರ ಮತ್ತು ಕೆಟ್ಟ ವಾಸನೆಯನ್ನು ನಿವಾರಿಸುತ್ತದೆ. 2. ಗ್ರ್ಯಾಫೀನ್ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ಇದು ಮುಟ್ಟಿನ ನೋವನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ. ಇದು ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳಿಂದ ಉಂಟಾಗುವ ರೋಗಗಳನ್ನು ಸಹ ತಡೆಯುತ್ತದೆ. 3. ಮುಟ್ಟಿನ ಸಮಯದಲ್ಲಿ ರೋಗಗಳಿಂದ Anion ಸಂಪೂರ್ಣ ರಕ್ಷಣೆ ನೀಡುತ್ತದೆ. ಅಲ್ಲದೆ Anion ಜೀವನಶೈಲಿ ಕಾಯಿಲೆಗಳಿಂದ BP, ಮಧುಮೇಹ, ಕೊಲೆಸ್ಟ್ರಾಲ್ ಗರಿಷ್ಠ ರಕ್ಷಣೆ ನೀಡುತ್ತದೆ.
4. ಮ್ಯಾಗ್ನೆಟಿಕ್ ಯೋನಿಯ pH ಸಮತೋಲನವನ್ನು 3.6 ರಿಂದ 4.5 ಆಮ್ಲ ನಿರ್ವಹಿಸುತ್ತದೆ. ಇದು UTI, ಮೂತ್ರನಾಳದ ಸೋಂಕುಗಳು, ಫೈಬ್ರಾಯ್ಡ್‌ಗಳು, ಚೀಲಗಳು, ಡಿಸ್ಮೆನೋರಿಯಾ, ಮುಟ್ಟಿನ ಸಮಯದಲ್ಲಿ ನೋವು, ಹಾರ್ಮೋನುಗಳ ಅಸಮತೋಲನ, ಬಂಜೆತನ ಮತ್ತು ಯೋನಿ ವಾಸನೆಯ ವಿರುದ್ಧ ಗರಿಷ್ಠ ರಕ್ಷಣೆ ನೀಡುತ್ತದೆ. 5. ನ್ಯಾನೋ ಸಿಲ್ವರ್ ಆಂಟಿ ಬ್ಯಾಕ್ಟೀರಿಯಾ ಇದು ಸೋಂಕುಗಳು, ವಾಸನೆ, ತುರಿಕೆ ಮತ್ತು ಹುಣ್ಣುಗಳನ್ನು ಉಂಟುಮಾಡುವ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಗುಣಾಕಾರ ಮತ್ತು ಬೆಳವಣಿಗೆಯನ್ನು ತಡೆಯುತ್ತದೆ. ಶಕ್ತಿಯ ಮಟ್ಟವನ್ನು ಹೆಚ್ಚಿಸುತ್ತದೆ. 6. ಫಾರ್ ಇನ್ಫ್ರಾರೆಡ್ ಇದು ರಕ್ತ ಪರಿಚಲನೆಯನ್ನು ಉತ್ತೇಜಿಸುತ್ತದೆ ಮತ್ತು ಗರ್ಭಾಶಯದ ಒಳಪದರವನ್ನು ಆರೋಗ್ಯಕರ ಮತ್ತು ಬಲಶಾಲಿಯನ್ನಾಗಿ ಮಾಡುತ್ತದೆ. ಆರೋಗ್ಯಕರ ಗರ್ಭಕೋಶ, ಆರೋಗ್ಯಕರ ಮಗು. 7. ಮೃದುವಾದ, ಉಸಿರಾಡುವ ಮತ್ತು ಸ್ಟೆರ್ಲೈಸ್ಡ್ ಹತ್ತಿ. ಕ್ಯಾರೆನ್ಸೇಫ್ನಲ್ಲಿರುವ ಹತ್ತಿ ಬಟ್ಟೆಗಳು ಉತ್ತಮ ಗಾಳಿಯ ಹರಿವನ್ನು ಸೃಷ್ಟಿಸುತ್ತವೆ. ಇದರಿಂದಾಗಿ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳು ಸೃಷ್ಟಿಯಾಗುವುದಿಲ್ಲ. ವಾಸನೆ ಇಲ್ಲದ ಕಾರಣ ಮಾರಕ ಕಾಯಿಲೆಗಳಿಗೆ ಕಾರಣವಾಗುವ ಸುಗಂಧ ದ್ರವ್ಯಗಳನ್ನು ಬಳಸಲಾಗುವುದಿಲ್ಲ. 850 ಮಿಲಿವರೆಗೆ ನಂಬಲಾಗದ ಹೀರಿಕೊಳ್ಳುವಿಕೆ, ಸಾಮಾನ್ಯ ಪ್ಯಾಡ್ಗಳ ಸಾಮರ್ಥ್ಯಕ್ಕಿಂತ 12 ಪಟ್ಟು. ಕ್ಯಾರೆನ್ಸೇಫ್ ಪ್ಯಾಡ್ಗಳನ್ನು 12 ಗಂಟೆಗಳವರೆಗೆ ಬಳಸಬಹುದು. ಆದ್ದರಿಂದ ಶಾಲೆ ಕಾಲೇಜಿಗೆ ಹೋಗುವ ಮತ್ತು ಕೆಲಸ ಮಾಡುವ ಮಹಿಳೆಯರು ಮುಟ್ಟಿನ ಕಾಯಿಲೆಗಳಿಂದ ರಕ್ಷಿಸಲ್ಪಡುತ್ತಾರೆ. 9. ಅಲೋವೆರಾ ಗಿಡಮೂಲಿಕೆ ತಂಪಾಗಿಸುವಿಕೆ. ಅಲೋವೆರಾ ನೈಸರ್ಗಿಕವಾಗಿ ಮುಟ್ಟಿನ ಚಕ್ರದಲ್ಲಿ ಒಳಗೊಂಡಿರುವ ಹಾರ್ಮೋನುಗಳನ್ನು ನಿಯಂತ್ರಿಸುತ್ತದೆ ಮತ್ತು ಉತ್ತಮ ತಂಪಾಗಿಸುವ ವಾತಾವರಣವನ್ನು ಒದಗಿಸುತ್ತದೆ. ಇದು ಸೋಂಕನ್ನು ಸಹ ತಡೆಯುತ್ತದೆ. 10. 9 ಪದರಗಳ ರಕ್ಷಣೆ. 9 ಪದರಗಳ ರಕ್ಷಣೆ. ಹೆಚ್ಚಿನ ಪದರಗಳು ಎಂದರೆ ಹೆಚ್ಚಿನ ಮುಟ್ಟಿನ ನೈರ್ಮಲ್ಯ. ಹೆಚ್ಚಿನದಕ್ಕಾಗಿ ಸಂಪರ್ಕಿಸಿ 9605 166 166.